ವೀಕ್ಷಕರೇ, ಪೋಷಕರಾದಂತಹ ನಿಮಗೆಲ್ರಿಗೂ ಮಕ್ಕಳ ಮೇಲೆ ಬಹಳ ಪ್ರೀತಿ. ಮಕ್ಕಳು ಏನಾದರೂ ಕೇಳಿದ್ರೆ ಕೊಡಿಸ್ತೀವಿ, ಕೊಡಿಸ್ಬೇಕು ಅನ್ನುವಂತಹ ಮಮತೆ ಎಲ್ರಿಗೂ ಇರುತ್ತೆ. ಆದರೆ ಕೆಲವೊಂದು ಸಾರಿ ಆ ನಮ್ಮೆಲ್ಲರ ಅವಸ್ಥೆಗೂ ಮೀರಿ ಒಂದಷ್ಟು ಘಟನೆಗಳು ನಡೆದು ಹೋಗ್ಬಿಡುತ್ತೆ. ಈ ರಸ್ತೆ ಬದಿ ಮಾರುವಂಥ ಕೆಲ ತಿಂಡಿ ತಿನಿಸುಗಳಾಗಬಹುದು, ಚಾಕ್ಲೇಟ್ಗಳಾದರೂ ಆಗಬಹುದು, ಐಸ್ ಕ್ರೀಮ್ಗಳಾದರೂ ಆಗಬಹುದು, ಇವೆಲ್ಲವುಗಳಿಗೆ ಅವಧಿ ಎಷ್ಟಿರುತ್ತೆ ಅಥವಾ ಅದು ತಯಾರಾದಂಥ ಅವಧಿ ಏನು ಅನ್ನುವಂಥದ್ದು ಗೊತ್ತಿರಲ್ಲ. ಇಂತಹದ್ದೇ ಒಂದು ಘಟನೆ ಕೊರಟಗೆರೆಯಲ್ಲಿ ನಡೆದಿದೆ. ಈ ಬಗ್ಗೆ ಒಂದು BreakingNews ಇದೆ ನೋಡಿ. ರಸ್ತೆ ಬದಿ ಮಾರುವಂಥ ಐಸ್ ಕ್ರೀಮ್ ತಿಂತೀರಾ ಅಥವಾ ಮಕ್ಕಳು ತಿಂತಾರಾ? ಐಸ್ ಕ್ರೀಮ್ ಪ್ಯಾಕ್ ಮೇಲೆ ತಯಾರಿಸಿದಂತಹ ದಿನಾಂಕ, ಅದರ ಎಕ್ಸ್ಪೈರಿ ಡೇಟ್ ಇರುತ್ತಾ? ಗಮನಿಸಿದ್ದೀರಾ? ಮಕ್ಕಳ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತಹ ಶಾಲೆಯವರು ಹಾಗೂ ಪೋಷಕರು ನಿಜವಾಗಿಯೂ ಈ ಸುದ್ದಿಯನ್ನು ನೋಡಲೇಬೇಕು ಮತ್ತು ಅದನ್ನು ನಿಮ್ಮ ಪರಿಧಿಗೆ, ಜ್ಞಾನದ ಪರಿಧಿಗೆ ತೆಗೆದುಕೊಳ್ಬೇಕು. ಮಹಾಮಾರಿ ಕಾಯಿಲೆಗಳಿಗೆ ಇವತ್ತು ಏನೇನೋ ಹೆಬ್ಬಾಗಿಲಾಗ್ತಾ ಇದೆ. ಮಹಾಮಾರಿ ಕಾಯಿಲೆಗಳು ಮಕ್ಕಳಿಗೆ, ಮಕ್ಕಳು ಸೇರಿದಾಗೆ ಎಲ್ಲ ಎಂಥ ವಯಸ್ಕರಿಗೂ ಕೂಡ ಇವತ್ತು ಎಷ್ಟೊಂದು ಕಾಡ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿದೆ. ಇನ್ನು ನೀವು ದೃಶ್ಯದಲ್ಲಿ ನೋಡ್ತಾ ಇರುವಂಥದ್ದು ಐಸ್ ಕ್ರೀಮ್ ವ್ಯಾನ್ಗಳು, ಮೊಬೈಲ್ ಐಸ್ ಕ್ರೀಮ್ ಅಂಗಡಿಗಳು ಅಂತಲೇ ಅಂದ್ಕೊಳ್ಳೋಣ. ಈ ದೃಶ್ಯ ನಮ್ಮ ಪ್ರತಿನಿಧಿಗೆ ಕಂಡು ಬಂದಿದ್ದು ಕೊರಟಗೆರೆಯಲ್ಲಿ. ನಮ್ಮ ಪ್ರತಿನಿಧಿ ಹರೀಶ್ ಬಾಬು ಆ ಕೊರಟಗೆರೆನ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಒಂದು ಕ್ರೀಡಾಕೂಟ ನಡೀತಾ ಇದೆ. ಈಗ ಆ ಕ್ರೀಡಾಕೂಟಕ್ಕೆ ವರದಿ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಮಕ್ಕಳೆಲ್ಲರೂ ಕೂಡ ಮುಗಿಬಿದ್ದು ಐಸ್ ಕ್ರೀಮನ್ನು ತಿಂತಾ ಇದ್ದಾರೆ. ಸೊ ಸುದ್ದಿ ಮಾಡೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಇದನ್ನು ಕಣ್ಣಿಗೆ ಕಂಡಾಗ, ಅರೆ ನೋಡೋಣ ಇದನ್ನು ಐಸ್ ಕ್ರೀಮ್ ಹೇಗಿರುತ್ತೆ, ಮಕ್ಕಳೆಲ್ಲ ತಿಂತಾ ಇದ್ದಾರೆ ನೋಡೋಣ, ಇದರ ಒಬ್ಬ ಪತ್ರಕರ್ತನಿಗೆ ಆ ಒಂದು ಪ್ರಜ್ಞೆ, ಸುದ್ದಿಯ ಪ್ರಜ್ಞೆ ಇಲ್ಲಿ ಹರಡ್ಕೊಂಡಿದೆ. ಅದರ ಎಕ್ಸ್ಪೈರಿ ಡೇಟು, ಅದರ ಮ್ಯಾನುಫ್ಯಾಕ್ಚರ್ ಡೇಟನ್ನು ಗಮನಿಸಿದ್ದಾರೆ, ಯಾವುದೂ ಇಲ್ಲ ಅದರಲ್ಲಿ. ಸಾವಿರಾರು ಜನ ಮಕ್ಕಳು ಐಸ್ ಕ್ರೀಮನ್ನು ತಿಂದಿದ್ದಾರೆ, ತೆಗೆದುಕೊಳ್ತಾ ಇದ್ದಾರೆ.
ಅಥವಾ ಇನ್ಯಾರೋ ಕೊಡಿಸ್ತಾರೆ ಅವ್ರಿಗೆ. ನೀವು ನೋಡ್ತಾ ಇದ್ದೀರಿ ಯಾವ್ದ್ಯಾವುದೋ ಹೆಸರು ಮಿಲ್ಕೋ ಅಂತ ಇದೆ, ಪೂರ್ತಿ ಅದನ್ನು ತೋರಿಸ್ತೀವಿ. ಅದ್ರ ವಿವರಣೆಯನ್ನು ಕೂಡ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ. ನೋಡಿ, ಅಲ್ಲಿ ಯಾವುದೋ ಚೆಕ್ಸಂದ್ರ ಮೇನ್ ರೋಡು, ಅಲ್ಲೆಲ್ಲ ತಯಾರಾಗಿರುವಂತಹ ಐಸ್ ಕ್ರೀಮ್ ಇದು. ಪ್ರಾಡಕ್ಟ್ ಆಫ್ ಇಂಡಿಯಾ ಅಂತ ಹಾಕಿದ್ದಾರೆ. ಮಕ್ಕಳಿಗೇನ್ರಿ ಸಿಹಿ ತಿಂಡಿ ಕೊಟ್ಟರೆ ತಿಂದೇ ಇರ್ತಾರಾ? ಅದೊಂಥರ ಅಟ್ರಾಕ್ಷನ್ನು ಯಾರಿಗೆ ಆಗಲಿ. ಸಿಹಿ ತಿಂಡಿ ಐಸ್ ಕ್ರೀಮು ಅಂದ ತಕ್ಷಣ ಮಕ್ಕಳು ಅಟ್ರಾಕ್ಟ್ ಆಗೋದು ಸಹಜ. ಆದರೆ ಯಾವುದೇ ಒಂದು ಐಸ್ ಕ್ರೀಮ್ನ ಪ್ಯಾಕೆಟ್ ಮೇಲೂ ಅದು ತಯಾರಾಗಿರುವಂಥ ಡೇಟ್ ಯಾವುದು, ಅದರ ಅವಧಿ ಎಷ್ಟು ದಿನ ಇರುತ್ತೆ ಏನೂ ಗೊತ್ತಿಲ್ಲ. ಪಾಪ ಮುಗ್ಧ ಮಕ್ಕಳು, ಏನು ಗೊತ್ತವಕ್ಕೆ? ಸಾವಿರಾರು ಜನ ಮಕ್ಕಳಿದ್ರು ಆ ಕ್ರೀಡಾಂಗಣದಲ್ಲಿ. ಇತ್ತೀಚೆಗಂತೂ ಇಂತಹ ಹಾವಳಿಗಳು ಜಾಸ್ತಿ ಆಗಿದೆ. ಜಾತ್ರೆಗಳಲ್ಲಿ, ಸ್ಪೋರ್ಟ್ಸ್ ನಡೆದಂಥ ಸಂದರ್ಭದಲ್ಲಿ, ಇನ್ನೆಲ್ಲೋ ಒಂದು ಕಡೆ ಕಳಪೆ ಗುಣಮಟ್ಟದ ಕಡಿಮೆ ಬೆಲೆಗೆ ಸಿಗುವಂಥ ಐಸ್ ಕ್ರೀಮ್ಗಳನ್ನು ತಂದು ಮಾರ್ತಾ ಇದ್ದಾರೆ ಅನ್ನುವಂಥ ಆರೋಪ. ಕೊರಟಗೆರೆ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಕ್ರೀಡಾಕೂಟ ನಡೀತಾ ಇತ್ತು. ಮಾಧ್ಯಮದವರು ಕೇಳಿದಂಥ ಪ್ರಶ್ನೆಗೆ ಅಂಗಡಿ ಮಾಲೀಕರು ತಬ್ಬಿಬ್ಬಾಗ್ತಾರೆ, ಅಲ್ಲಿಂದ ಕಾಲು ಕೀಳೋ ಪ್ರಯತ್ನ ಮಾಡ್ತಾರೆ. ನೀವೇನೋ ನಿಮ್ಮ ಲಾಭಕ್ಕೆ ಕಡಿಮೆ ಬೆಲೆಗೆ ತಂದು ಮಕ್ಕಳಿಗೆ ಮಾರ್ಬಿಟ್ಟು ಹೋಗ್ತೀರಾ ಸ್ವಾಮಿ, ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ ಈ ಮಳೆಗಾಲದಲ್ಲಿ ಈ ಏನು ಎಂತೆಂಥ ರೋಗಗಳು ಕಾಡ್ತಾ ಇದೆ ಅಂಥ ಸಂದರ್ಭದಲ್ಲಿ ನೀವು ಮಾರಿ, ಆದರೆ ನಿಮಗೆ ಅದಕ್ಕೊಂದು ಕನಿಷ್ಠವಾದಂತಹ ಒಂದು ನಾರ್ಮ್ಸ್ ಅಂಡ್ ಕಂಡೀಷನ್ ಇರಬೇಕಲ್ವಾ? ಅದು ಎಲ್ಲಿ ಮಾರಿದ್ರು, ಎಲ್ಲಿ ತಂದರು? ಅವ್ರು ಹೇಳ್ತಾರೆ ನಮಗಿದ್ರ ಬಗ್ಗೆ ಗೊತ್ತಿಲ್ಲ, ನಾವೆಲ್ಲ ತಂದು ಮಾರ್ತಾ ಇದ್ದೀವಿ, ನಾವೆಲ್ಲ ತಯಾರು ಮಾಡಿದ್ದು ಅಂತ. ನೀವು ತಯಾರು ಮಾಡಿಲ್ಲ ಸರಿ, ತಯಾರು ಮಾಡೋದು ತ ತಗೊಂಬರ್ಬೇಕಾದ್ರೂ ಅದನ್ನ ನೋಡಬೇಕಲ್ವಾ? ನೋಡಿ, ಐಸ್ ಕ್ರೀಮ್ಗಳಲ್ಲಿ ಸಂಪೂರ್ಣವಾದಂಥ ಮಾಹಿತಿ ಇರಬೇಕು, ಯಾವುದೇ ಯಾವುದೇ ಪ್ರಾಡಕ್ಟ್ ಆಗಲಿ. ಎಸ್, ಏನು ನಡೀತು ಅಲ್ಲಿ ನೋಡಿ.
ಹಲೋ,
ಹ್ಞೂ ಹ್ಞೂ
ಇವ್ರ ಒಂದೈತೆ.
ಡೇಟ್ ಇಲ್ವಲ್ಲ ಇದ್ರಾಗ?
ಮ್ಯಾನುಫ್ಯಾಕ್ಚರ್ ಎಕ್ಸ್ಪೈರಿ ಡೇಟ್ ಇಲ್ಲಕ್ಕ?
ಅದು ಇಲ್ವೇ ಇಲ್ಲ ಏನಮ್ಮ?
ಇಲ್ಲಕ್ಕ, ತೋರ್ಸಕ್ಕ, ತಗೊಳಕ್ಕ. ನಿನ್ನ ಕೈ ಐಸ್ ಕ್ರೀಮ್ ತಗೊಳಕ್ಕ, ಎಷ್ಟವ ತಗೊಳಕ್ಕ ಅಷ್ಟು.
ಇದ್ರಾಗೂ ಇಲ್ಲ.
ತಿರುವಾಕು, ಎಲ್ಲ ಕಡೆ ತಿರುವಾಕು. ಎಮ್ ಆರ್ ಪಿ ಮಾತ್ರ ಐತೆ.
ಐತೆ ಅಷ್ಟೇ. ಎಮ್ ಆರ್ ಪಿ ಡೇಟ್ ಇರುತ್ತೆ, ಎಲ್ಲ ಡೇಟ್ ಇರುತ್ತೆ.
ನಡ್ಕೋಣ ಇರಮ್ಮ.
ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ಇದಾಯ್ತು, ಯಾರಿಗೂ ಕೊಡೋಕೆ.
ಹೆಂಗ್ ಮಾಡ್ತಿದ್ರಿ? ಫ್ರೆಶ್ ಐಟಮ್ ಸರಿ, ಹೆಂಗ್ ಮಾರ್ತಿದ್ದೀರಾ? Expiry date, manufacture date manufacturing ಮಾಡ್ದಂಗೆ ಹೆಂಗ್ ಮಾರ್ತಿದ್ದೀರಾ ನೀವು ಐಸ್ ಕ್ರೀಮ್ನ? ಹಾ, ಮಳೆಗಾಲ ಬಿಡ್ರಿ, ನಾನು ಕೇಳ್ತಿರೋದಕ್ಕೆ ಆನ್ಸರ್ ಮಾಡಿ. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಇಲ್ದೇನೆ ಐಸ್ ಕ್ರೀಮ್ ಹೆಂಗ್ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ದೀರಾ ನೀವು?
ಬೇರೆ ತಗೋ, ಬೇರೆ.
ಹಾ, ಕೊಡಿ, ಬೇರೆ ಬೇರೆ ಐಸ್ ಕ್ರೀಮ್ ಕೊಡಿ.
ನಾನು ನಾನು ಮಾಡೋದಲ್ಲ.
ಅಲ್ಲಿ ಐಸ್ ಕ್ರೀಮ್ ಕೊಡಿ, ಆಯ್ತು, ನಿಮ್ದೇ ಕೊಡಿ, ಬೇರೆ ಐಟಮ್ಗಳು ಕೊಡಿ. ಏ ಪುಟಿ, ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ? ಹಾ, ಸೆವೆಂತ್ ಓದ್ತಾ ಇದೆಯಾ? ಇದ್ರ ಮೇಲೆ ಎಂ ಆರ್ ಪಿ ಇತ್ತು ಇರುತ್ತೆ ನೋಡ್ತಿರಲ್ವಾ? ಹಂಗೆ ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಯಾಕಿಲ್ಲ ಅಂತ ಕೇಳಿದ್ರೆ ಯಾರಾದ್ರೂ? ಎಕ್ಸ್ಪೈರಿ ಇಲ್ದೇನೆ ತಿನ್ಬೋದಾ ನೀವು ಅದನ್ನ? ತಿನ್ಬಾರ್ದಲ್ವಾ? ಹಾ, ಕೊಡಿ, ಇನ್ನೊಂದ್ ಎರಡು ಕೋನ ಕೊಡಿ, ಕೋನ ಕ್ಯಾಂಡಿ ಕೊಡಿ.
ತಿಂತಾ ಇದ್ರಲ್ಲಪ್ಪ ತಗೊಂಡೀಗ. ಯಾವ್ದು ಡೇಟ್ ಇಲ್ವಾ?
ಹಿಡ್ಕೊ ಹಿಂಗೇನೆ.
ಎಲ್ಲಿಂದ ತಂದು ಮಾರ್ತಾ ಇದ್ದೀರಾ? ಅದೇ ಎಲ್ಲಿಂದ ತಂದು ಮಾರ್ತಾ ಇದ್ದೀರಾ?
ಎಲ್ಲಿದು? ಯಾವ ಎಲ್ಲಿ ಫ್ಯಾಕ್ಟ್ರಿ ಇದು?
ತುಮಕೂರು. ಏನ್ ಪರ್ಮಿಷನ್ ಏನೈತೆ, ಏನಾದ್ರು ಐತಾ ಮಾರ್ಲಿಕ್ಕೆ? ಹೌದು, ಫುಟ್ಪಾತ್ ಮೇಲೆ ಕಣ್ರಿ, ಜೀವಗಳು ಹೋದ್ರೆ ತಿಂದೇನಾರು ಹೆಚ್ಚು ಕಡಿಮೆ ಆದ್ರೆ?
ಫುಟ್ಪಾತ್ ಮೇಲೆ ಮಾರ್ತೀರಾ? ಫುಟ್ಪಾತ್ ಮೇಲೆ ಮಾರ್ತೀರಾ, ತಪ್ಪು ಅಂತ ಹೇಳ್ತಿಲ್ಲ.
ಹಾ,
ನಿಮ್ ವ್ಯಾಪಾರ ದೃಷ್ಟಿ ನಾವು ತಪ್ಪು ಅಂತ ಹೇಳ್ತಿಲ್ಲ. ಬಟ್ ಮ್ಯಾನುಫ್ಯಾಕ್ಚರಿ ಎಕ್ಸ್ಪೈರಿ ಡೇಟ್ ಆಗ್ತಂಗೆ ಹೆಂಗ್ ಮಾರ್ತಾ ಇದೀರಾ? ಎಷ್ಟಿದು? ಏನ್ ಏನ್ ಫ್ಲೇವರ್ ಇದು?
Butterscotch.
Butter scotch. M R P ಐತೆ, ಮ್ಯಾನುಫ್ಯಾಕ್ಚರಿ ಎಕ್ಸ್ಪೈರಿ ಡೇಟ್ ಇಲ್ಲಿ. ಯಾರು ಫ್ಯಾಕ್ಟ್ರಿ ಅವರು?
ಫೋನ್ ಮಾಡು, ಕೊಡು.
ಏನಪ್ಪ ನಿನ್ನ ಹೆಸರು?
ಸರ್, ಮಾದೇಶ.
ನಿನ್ನ ಹೆಸರೇನು? ಮಾದೇಶ.
ಎಲ್ಲಿಂದ ಇದು?
ಎಲ್ಲಿಂದ ತರ್ತಾ ಇರೋದು? ಎಲ್ಲಿ ಫ್ಯಾಕ್ಟ್ರಿ ಇದು?
ತುಮಕೂರು ಸತ್ಯಮಂಗಲ ಸರ್.
ಹಾ, ಸತ್ಯಮಂಗಲ.
ತುಮಕೂರು ಸತ್ಯಮಂಗಲ.
ಹ್ಮ್ ಫ್ಯಾಕ್ಟ್ರಿ ನೀನ್ ಹೆಸರು ಮಾದೇಶನಾ?
ಹಾಂ ಸರ್.
ಎಷ್ಟು ಎಷ್ಟು ವರ್ಷದಿಂದ ಮಾಡ್ತಿದ್ರ ಈ ಫ್ಯಾಕ್ಟ್ರಿನ?
ಈ ವರ್ಷ ಸರ್ ಮಾಡಿದ್ದು.
ಈ ವರ್ಷ ಹೊಸದಾಗಿ ಮಾಡಿರೋದಾ?
ಗಾಡಿ ಮಾಡಿರೋ ರಸ್ತೆ ಮಾಡಿದ್ದು.
ಹಾ, ಮತ್ತೆ ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಡೇಟ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕು ತಾನೆ?
ಅದು ಸ್ಟೂಡೆಂಟ್ಗಳಿಗೆ ಕೊಡ್ತಾ ಇದೀರಲ್ಲ, ಏನ್ ಹೆಚ್ಚು ಕಮ್ಮಿ ಆದ್ರೆ ಯಾರು
ಹೇಳ್ತೀವಿ ಸರ್. ಹಾಂ ಸರ್.
ಹ್ಮ್
ಜವಾಬ್ದಾರಿ?
ಅಂದ್ರೆ ನಾವು ಫ್ರೆಶ್ ಐಟಮ್ ಸರ್, ನಾವು ಜಾಸ್ತಿ.
ಏನನ್ನಾಗ್ಲಿ,
ಊನಪ್ಪ, ಫ್ರೆಶ್ ಐಟಮೇ.
ಫ್ರೆಶ್ ಆಗಿರಿ, ಎಕ್ಸ್ಪೈರಿ ಡೇಟ್ ಕೇಳ್ತಿರೋದು.
ಏನೋ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ.
ನೀನು ಅವ್ರ ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ತಗೊಂಡ್ರೆ ಲೈಸೆನ್ಸ್ ಕೊಡು ನೀನು ಫುಡ್ಡಿಂದ.
ಹಾಂ ಸರ್. ಇಲ್ಲ, ಅವ್ರ ಹೋಗ್ಬೇಕು ಸರ್.
ಕರಿ ಅವ್ರು ಯಾರನ್ನ ಕರಿ, ಬರಕ್ ಕೇಳಿಲ್ಲ. ಟೀಚರ್ಸ್ ನೀವು ನೋಡ್ತಿದ್ರ? ಪರ್ಮಿಷನ್ ಬಿಟ್ಬಿಡಿ ಮೇಡಮ್.
ಪರ್ಮಿಷನ್ ಕೊಟ್ಟಿಲ್ಲ.
ಇಷ್ಟು ಜನ ಅಂಗಡಿಗಳು ಬಂದು ನಿಂತಿದಲ್ವಾ, ನೀವು ಹೋಗ್ಲಿ ತಗೊಳ್ಳಿ, ಇಟ್ಕೊಳ್ಳಿ, ಕೈಲಿ ಇಟ್ಕೊಳ್ಳಿ ಮೇಡಮ್, ತಪ್ಪಿಲ್ಲ.
ನಾಳೆ ಹೇಳಿ ತಗೋ, ಹೇಳಿ ಹೇಳಿ ಮೇಡಮ್.
ಮಕ್ಳು ಬಂದು ತಗೊಂತಾ ಇದಾರೆ. ಅದ್ರ ಮೇಲೆ ಎಂ ಆರ್ ಪಿ ಮಾತ್ರ ಅಮೌಂಟ್ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ. But manufacture expiry date manufacture date ಎಲ್ಲಿದೆ ತೋರಿಸಿ ನೀವೇ ನೋಡಿ.
expiry date ಹಾಕಿಲ್ಲ. ಮತ್
ಅದ್ರಲ್ಲಿ ಇಲ್ಲ ಸರ್. ಬಟ್ ನಾವು ತುಂಬಾ ಕಂಪ್ಲೇಂಟ್ ಮಾಡಿ ಪೊಲೀಸ್ನು ಕೂಡ ಕರ್ಸಿ ಇವ್ರನ್ನ ಇಲ್ಲಿ ಇಡ್ಬೇಡಿ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದೀವಿ ತಾನೆ. ಕಂಪ್ಲೇಂಟ್ ಮಾಡಿದ್ದು ಅವ್ರು ಆದ್ರೂ ಕೂಡ ಒತ್ತಾಯಪೂರ್ವಕವಾಗಿ ನಮಗೆ ನಾವು ನಮ್ದೇ ಆದ ವರ್ಕಲ್ಲಿ ಬಿಸಿ ಇರ್ತೀವಿ.
ಆಯ್ತು, ಮಕ್ಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಆ ಸ್ಕೂಲ್ ಕರ್ಕೊಂಡ್ಬರ್ತಾರಲ್ಲ, ನೀವು ಕರ್ಕೊಂಡ್ ಟೀಚರ್ಸ್ ಕರ್ಕೊಂಡ್ಬರ್ತಾರಲ್ಲ, ನಿಮ್ಮ ಮೇಲೆ ಡಿಪೆಂಡ್ ಇರುತ್ತಾ ಯಾರ ಮೇಲೆ ಡಿಪೆಂಡ್
ಸ್ಟೂಡೆಂಟ್ಗಳು ನೀವೇ ತಾನೇ ಜವಾಬ್ದಾರಿ ಆಗೋದು.
ಹೌದು, ಟೀಮ್ ಮ್ಯಾನೇಜರೇ ಡಿಪೆಂಡ್ ಆಗಿರುತ್ತೆ.
ಆಗುತ್ತೆ?
ಬಟ್ ಅವ್ರಿಗೆ
ಟೀಮ್ ಮ್ಯಾನೇಜರ್ ಬಿಟ್ಬಿಡಿ ಮೇಡಮ್, ನೀವು ಟೀಚರ್ಸ್ ತಾನೆ, ನಿಮ್ದು ಒಂದ್ ಶಾಲೆ ಮಕ್ಳು ಬಂದಿರ್ತಾರೆ ತಾನೆ.
ಮೇಡಮ್, ಅಲ್ಲಿ ಅಲೌನ್ಸ್ ಮಾಡಿಸ್ಬಿಡಿ, ಯಾರು ಐಸ್ ಕ್ರೀಮ್ ತಗೋಬೇಡಿ, ಎಕ್ಸ್ಪೈರಿ ಡೇಟ್ ಅಂತ ಹೇಳಿ.
ಒಂದ್ ನಿಮಿಷ ಒಂದ್ ನಿಮಿಷ, ಅದ್ ಬೇಡ, ಈಗೆಲ್ಲ ಮಾತಾಡೋದು, ಅರ್ಥ ಆಯ್ತಾ
ಅವ್ರಿಗೆ ಬಹಳಷ್ಟು ಸಲ ನಾವು ಅವ್ರಿಗೆ ಕಂಪ್ಲೇಂಟ್ ಮಾಡಿದೀವಿ, ಇಟ್ಕೋಬೇಡಿ ಅಂತಾನೂ ಕೂಡ ಹೇಳಿದೀವಿ.
ಅಲ್ವಾ? ಹ್ಮ್
ಆದ್ರೂ ಕೂಡ ಇಟ್ಕೊಂಡಿದ್ದಾರೆ.
ಎಲ್ಲಿಂದಮ್ಮ ಫ್ಯಾಕ್ಟ್ರಿ ಇದು?
ಕೊರಟಗೆರೆ ಬಿಡೋಣ.
ಹಾ, ಎಲ್ಲಿದು?
Ice candy factory.
Expiry manufacture date ಎಲ್ಲಿ? ಎಷ್ಟು ಎಂ ಆರ್ ಪಿ ಇದು? ಹಾ, ಇಪ್ಪತ್ತು ರೂಪಾಯಿ. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಡೇಟ್ ಎಲ್ಲಿ? ನಾನು ಕೇಳ್ತಿರೋದಕ್ಕೆ ಆನ್ಸರ್ ಮಾಡು. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಡೇಟ್ ಎಲ್ಲಿ? ನೀನ್ ಲೋಕಲ್ ಮಾಡು, ಬೇಡ ಅಂತ ಹೇಳ್ತಿಲ್ಲ. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಡೇಟ್ ಎಲ್ಲಿ? ಯಾರ್ದು ಫ್ಯಾಕ್ಟ್ರಿ ಎಲ್ಲಿರೋದು ಇದು? ಅದೇ ಎಲ್ಲಿ? ಕಾಳಿದಾಸ ಸ್ಕೂಲ್ ಹಿಂಭಾಗನ? ಏನ್ ನಿನ್ನ ಹೆಸರು? ಹಾ, ಅಲ್ಲ ಬಕಾಶ್ ಅಂತನಾ? ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರ್ ಹಾಕ್ಬಾರ್ದು ಅಂತ ಏನಾದ್ರು ರೂಲ್ಸ್ ಆಗಿದ್ಯಾ? ನೀನ್ ಲೋಕಲ್ ಆಗಪ್ಪ, ನಾನು ಕೇಳ್ತಿರೋದಕ್ಕೆ ಆನ್ಸರ್ ಮಾಡು. ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಎಲ್ಲಿ ಅಂತ ಕೇಳ್ತಿರೋದು. ನೀನ್ ಲೋಕಲ್, ನೀನ್ ಐಸ್ ಕ್ರೀಮ್ ಮಾರ್ಬೇಡ, ನೀನ್ ವ್ಯಾಪಾರ ದೃಷ್ಟಿ ನಾನು ಕೇಳ್ತಿಲ್ಲ ಕೇಳ್ತಿಲ್ಲ ಸರಿನಾ? ಎಕ್ಸ್ಪೈರಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಎಲ್ಲಿ?
ಹ್ಮ್
ಯಾರಿಗಾದ್ರೂ ಏನಾದ್ರು ಚೆಕ್ ಮಾಡಿ ಏನ್ ಮಾಡ್ತೀರಪ್ಪ?
ಎಲ್ಲಪ್ಪ ಇದ್ರ ಮೇಲೆ ಎಂ ಆರ್ ಪಿ ಎಷ್ಟೈತೆ?
ಏನ್ ಮಾಡ್ತೀರಯ್ಯ
ಎಲ್ಲಪ್ಪ ಇದ್ರ M R P? M R P ಇಲ್ಲಯ್ಯ.
ಅಣ್ಣ?
ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಪ್ರಶ್ನೆ.
ನಾವೆಲ್ಲ ಪ್ರಶ್ನರೇನೆ.
ಮಂಜ ಹಲೋ.
ಎಸ್, ನೀವು ಈ ಪ್ರಾಡಕ್ಟನ್ನು ನೋಡಿ. ಇದು ನಮ್ಮ ರಾಜ್ಯದ ಸರ್ಕಾರಿ ಸ್ವಾಮ್ಯ ಸಂಸ್ಥೆ ಆದಂಥ ನಂದಿನಿ. ನಂದಿನಿ ಉತ್ಪನ್ನಗಳಲ್ಲಿ ಹೇಗೆ ಅಂದರೆ ನಿಮಗೆ ಕಂಪೇರ್ ಮಾಡ್ತಾ ಇದ್ವಿ, ಹೇಗೆ ಒಂದು ನಿಜವಾದಂತಹ ಕಂಪನಿಯ ಉತ್ಪನ್ನಗಳು ಮತ್ತು ಕಳಪೆ ಕಂಪನಿ ಉತ್ಪನ್ನಗಳು ವ್ಯತ್ಯಾಸ ಹೇಗಿರುತ್ತೆ ಅನ್ನೋದನ್ನು. ಇದು ಸ್ವಾಭಾವಿಕವಾಗಿ ಎಲ್ಲರೂ ಕೂಡ ನೋಡ್ತಾರೆ, ಎಲ್ಲರೂ I S I mark ನೋಡ್ತಾರೆ, ಎಲ್ಲರೂ ಎಕ್ಸ್ಪೈರಿ ಡೇಟ್ ಇದೆಯಾ ಅಂತ ನೋಡ್ತಾರೆ. ಆದರೆ ಈ ಮಕ್ಕಳು ತೆಗೆದುಕೊಳ್ಬೇಕಾದ್ರೆ ಯಾಕೆ ದೊಡ್ಡವರು ಅನ್ನಿಸ್ಕೊಂಡವ್ರಲ್ಲಿ ಸುತ್ತಮುತ್ತ ಇದ್ದಂಥವ್ರು ಟೀಚರ್ಸ್ ಆದರೂ ಆಗಲಿ ಯಾಕೆ ಅಲ್ಲಿ ಗಮನ ಕೊಟ್ಟಿಲ್ಲ ಅನ್ನುವಂಥದ್ದು ಪ್ರಶ್ನೆ. ಇದ್ರ ಬಗ್ಗೆ ಮಾಧ್ಯಮದವ್ರು ಬಂದು ನೋಡಿದ ಮೇಲೇ ಗೊತ್ತಾಯ್ತಾ ಎಚ್ಚೆತ್ಕೊಳ್ಬೇಕಾ ಅನ್ನುವಂಥದ್ದು. ನೋಡ್ತಾ ಇದ್ರೆ ಅಲ್ಲಿ ಮ್ಯಾನುಫ್ಯಾಕ್ಚರ್ ಡೇಟ್ ಕೂಡ ಇದೆ, ಯಾವ್ಯಾವ ಕಂಪನಿಗಳಿದ್ದಾವೆ, ಸಾವಿರಾರು ಕಂಪನಿಗಳಿದ್ದಾವೆ, ಎಲ್ಲವೂ ಕೂಡ ಅದನ್ನು ಪಾಲಿಸ್ತವೆ. ಮತ್ತು ಈ ಅಧಿಕಾರಿಗಳಂತ ಇದ್ದಾರಲ್ಲ, ಈ ಅಧಿಕಾರಿಗಳು ಏನು ಮಾಡ್ತಾರೆ? ಅರೆ ಅವೇನು ನಿನ್ನೆ ಮೊನ್ನೆ ಬಂದಿರುವಂಥ ಕಂಪ್ನಿಗಳಲ್ಲ, ಅಥವಾ ನಿನ್ನೆ ಮೊನ್ನೆ ಅವ್ರು ಬಂದು ಸಡನ್ನಾಗಿ ಮಾರ್ತಾ ಇಲ್ಲ. ಅವರೆಲ್ಲರೂ ಅಲ್ಲಿ ಬಂದಿದ್ದಾರೆ ಅಂತ ಹೇಳಿದಾಗ ಅದನ್ನು ಕ್ವಾಲಿಟಿಯನ್ನು, ಅದರ ಅರ್ಹತೆಯನ್ನು ಪರೀಕ್ಷೆ ಮಾಡುವಂತಹ ವ್ಯವಧಾನ ಕೂಡ ನಮ್ಮ ಅಧಿಕಾರಿಗಳಿಗೆ ಇಲ್ವಾ ಅನ್ನುವಂಥ ಪ್ರಶ್ನೆನ ಮಾಡಲೇಬೇಕಾಗತ್ತೆ. ಮಕ್ಕಳ ಸಾವಿರಾರು ಜನ ಮಕ್ಕಳು ತಿಂದು ಹೆಚ್ಚು ಕಡಿಮೆ ಆದರೆ ಫುಡ್ ಪಾಯ್ಸನ್ನು ಅದು ಇದು ನೋಡಿ, ಸರ್ಕಾರಿ ಶಾಲೆಗಳಲ್ಲಿ ಒಂದೇ ಒಂದು ಬಿಸಿ ಊಟ ಯೋಜನೆ ಎಂತೆಂತಹ ಕಷ್ಟ ಕಾರ್ಪಣ್ಯಗಳಿಗೆ ಇದ್ದಂತಹ ಮಕ್ಕಳಿಗೆ ತೊಂದರೆ ಆಗ್ತಾ ಇರ್ತಿತ್ತು ಅಂತ ಎಲ್ಲ ಮಕ್ಕಳು ಬಿಸಿ ಊಟಕ್ಕೋಸ್ಕರ ದಾಖಲಾತಿ ಜಾಸ್ತಿ ಆಯಿತು, ಮಕ್ಕಳ ಬೆಳವಣಿಗೆ ಜಾಸ್ತಿ ಆಯಿತು, ಬುದ್ಧಿಮಟ್ಟ ಜಾಸ್ತಿ ಆಯಿತು, ಯಾಕೆ ಇದನ್ನು ಗಮನಿಸಲ್ಲ ಅಂತ ಇದೀಗ ಕೊರಟಗೆರೆ ತಹಸೀಲ್ದಾರ್ ಮಂಜುನಾಥ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ, nammakarnatakaTVಯಿಂದ ಸರ್.
ನಮಸ್ಕಾರ ಸರ್.
ಸರ್, ಈಗ ಒಂದು ನಮ್ಮ ಪ್ರತಿನಿಧಿ ಕೊರಟಗೆರೆಯಲ್ಲಿ ನೋಡಿದಂಥ ಒಂದು ಸುದ್ದಿಯನ್ನು ಮಾಡಿದ್ದಾರೆ.
ಹಾ,
ಕೊರಟಗೆರೆ ಒಂದು ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಿನ್ನೆ ಕ್ರೀಡಾಕೂಟ ನಡೀತಾ ಇರಬೇಕಾದ್ರೆ ಹೊರಗಿನಿಂದ ಬಂದಂತಹ ಕೆಲ ತಿಂಡಿ ತಿನಿಸುಗಳಲ್ಲಿ ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ ಅಂತ, ಎಸ್ಪೆಷಲಿ ಐಸ್ ಕ್ರೀಮ್ಗಳಲ್ಲಿ ಸ್ವತಃ ಅವರೇ ಖುದ್ದಾಗಿ ನೋಡಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ, ಕೇಳಿದ್ದಾರೆ. ಎಲ್ಲಿಂದಲೋ ತಂದ್ವಿ ನಾವು, ನಾವು ಮಾರ್ತೀವಿ ಅಂತ ಹೇಳ್ತಾರೆ. ಸಾವಿರಾರು ಜನ ಮಕ್ಕಳು ಒಂದು ಸ್ವಲ್ಪ ಆರೋಗ್ಯ ಹದಗೆಟ್ಟರು ಕೂಡ ಎಂಥ ಪರಿಸ್ಥಿತಿ ಆಗುತ್ತೆ, ಸರ್ಕಾರದಿಂದ ಎಲ್ಲ ಅಧಿಕಾರಿಗಳ ಮೇಲೆ ಎಷ್ಟು ಒತ್ತಡ ಇರುತ್ತೆ ಅನ್ನುವಂಥದ್ದು ಗೊತ್ತು. ಆದರೂ ಕೂಡ ಯಾಕೆ ಇಂಥ ಅಜಾಗರೂಕತೆ ಕೆಲಸ ನಡೀತಾ ಇದೆ, ಇದಕ್ಕೆ ಕಡಿವಾಣ ಅನ್ನೋದಿಲ್ವಾ ಹೇಗೆ ಅಂತ?
ಖಂಡಿತವಾಗ್ಲೂ ಸರ್, ಈಗಷ್ಟೇ ತಮ್ಮ ಪ್ರತಿನಿಧಿಗಳು ಹರೀಶ್ ಅವರು ಫೋನ್ ಮಾಡಿದ್ರು.
ಹ್ಮ್ ಹ್ಮ್
ಅದು ಆ ವಿಷಯಕ್ಕೆ ಸಂಬಂಧಪಟ್ಟಂಗಿನ ಸ್ಥಳ ಅದು ಎಲ್ಲಿ ಕಾರ್ಖಾನೆಗಳಿದೆ ಅಲ್ಲಿ ಭೇಟಿ ನೀಡಿ ಅದೇನು ಕಾನೂನು ಸೂಕ್ತ ಕ್ರಮ ಕೈಗೊಂಡು ಈ ತರ ಆಗದೆ ಇರೋ ತರ ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಳ್ತೀವಿ.
ಖಂಡಿತ. ಯಾಕೆಂದರೆ ನೋಡಿ, ಆ ಒಂದು ಪ್ರಾಡಕ್ಟ್ಸ್ಗಳೇನಿದ್ದಾವೆ, ಉತ್ಪನ್ನಗಳು, ಅದ್ರ ಮೇಲೆ ಅಡ್ರೆಸ್ ಇದೆ, ಅಡ್ರೆಸ್ಗಳೆಲ್ಲ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಆದರೆ ಇದು ಯಾವಾಗ ತಯಾರಾಯಿತು, ಅದಕ್ಕೆ ಎಷ್ಟು ಮಾನ್ಯತೆ ಇದೆ, ಅಥವಾ ಅದು ಯಾವಾಗ ಅವಧಿ ಮುಗಿ ಮೀರಿ ಇರುತ್ತೆ, ಅದೆಲ್ಲ ಅದನ್ನು ಇಲ್ಲದೇನೆ ಭಾಳ ರಾಜಾರೋಷವಾಗಿ ಇದನ್ನು ಪಬ್ಲಿಕ್ನಲ್ಲಿ ಮಾರ್ತಾರೆ ಅಂತ ಹೇಳಿದ್ರೆ, ಸೊ ಇದು ಆಹಾರ ಇಲಾಖೆ ಅಧಿಕಾರಿಗಳಿಗೂ ಕೂಡ ಸಂಬಂಧಪಡುತ್ತೆ. ಅದರ ಕ್ವಾಲಿಟಿ ಚೆಕ್ ಮಾಡಬೇಕು, ಇದಕ್ಕೆ ಲೈಸೆನ್ಸನ್ನು ಕೊಟ್ಟಿರಬೇಕು, ಪರ್ಮಿಷನ್ ಇರಬೇಕು, ಅದೆಲ್ಲವನ್ನು ಮೀರಿ ನಡೀತಾ ಇದೆಯಾ ಇದು ಅಂತ.
ಇಲ್ಲ, ಖಂಡಿತವಾಗ್ಲೂ ಈಗಾಗಲೇ ಹರೀಶ್ ಅವರು ನನ್ನ ಗಮನಕ್ಕೆ ತಂದ ಕೂಡಲೇ ನಾನು ನಮ್ಮ ಫುಡ್ ಇನ್ಸ್ಪೆಕ್ಟರ್ ಮತ್ತೆ ಶಿರಸ್ತದಾರ್ಗೆ ಹೇಳಿದೀನಿ ವಿಸಿಟ್ ಮಾಡಿ ಅದನ್ನೆಲ್ಲ ಟೆಸ್ಟ್ ಮಾಡಿ ಅಂತೇಳಿ.
ಹ್ಞೂ ಹ್ಞೂ
ಈಗ ನಾನು ಕೂಡ ಒಂದು ಕೆಂಪೇನಹಳ್ಳಿ ಕೆರೆ ಒತ್ತುವರಿ ತೆರವು ಕಾರ್ಯಕ್ರಮ ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಮುಗೀತಿದ್ದಂಗೆ ನಾನು ಆ, ಅಲ್ಲಿನೂ ಕೂಡ ಭೇಟಿ ಮಾಡಿ ಕಾನೂನು ಕ್ರಮ ವಹಿಸ್ತೀನಿ.
ಖಂಡಿತ ಸರ್, thank you ನಮ್ಮ ಜೊತೆ ಮಾತನಾಡೋದಕ್ಕೆ. ತಹಸೀಲ್ದಾರ್ ಅವರು ಹೇಳ್ತಾ ಇದ್ದಾರೆ, ನಮ್ಮ ಗಮನಕ್ಕೆ ಬಂದಿದೆ ಈಗ.
Thank you.
ಸೊ ಹಾಗಾಗಿ ಮುಂದಿನ ಕ್ರಮ ಏನಿದೆ ಖಂಡಿತ ನಾವು ತೆಗೆದುಕೊಳ್ತೀವಿ. ಆ ಫ್ಯಾಕ್ಟ್ರಿ ಆಗಿರಬಹುದು ಅಥವಾ ಅದನ್ನು ಯಾರು ಮಾರ್ತಾ ಇದ್ದಾರೆ ಅದರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತೀವಿ ಅಂತ ಖಂಡಿತವಾಗಿಯೂ ತೆಗೆದುಕೊಳ್ಳಲೇಬೇಕಾದಂತಹ ಕೆಲಸ. ಮತ್ತು ಇಂತಹದ್ದು ಅವ್ಯಾಹತವಾಗಿ ರಾಜ್ಯದ ಎಲ್ಲ ಕಡೆ ನಡೀತಾ ಇದೆ, ನಡೀತಾ ಇರಬಹುದು. ಸೊ ಇದನ್ನು ಅಲ್ಲಲ್ಲಿಯ ಅಧಿಕಾರಿಗಳು, ಅಲ್ಲಿನ ಸಂಬಂಧಪಟ್ಟಂತಹ ಇಲಾಖೆಯವರು ಮತ್ತು ಪೋಷಕರು ಮಕ್ಕಳಿಗೆ ತಿಳಿಹೊಳುವಂಥ ಕೆಲಸ ಆಗಬೇಕು. ಅಧಿಕಾರಿಗಳು ತಮ್ಮ ಕೆಲಸವನ್ನು ತಾವು ಮಾಡಲೇಬೇಕಾಗುತ್ತೆ. ಮಾರಲಿ, ಅವರ ಹೊಟ್ಟೆ ಮೇಲೆ ಹೊಡೆಯುವಂಥ ಪ್ರಶ್ನೆನೂ ಅಲ್ಲ, ಆದರೆ ಮಾರುವಂಥದ್ದಕ್ಕೂ ಕೂಡ ಅದು ಅವರು ಲಾಭ ಗಳಿಸೋದ್ರಲ್ಲೂ ಕೂಡ ಒಂದು ನಿಯತ್ತಿರಬೇಕಲ್ವಾ. ಕಳಪೆಯಾಗಿರುವಂತಹ ಆಹಾರನ ಮಕ್ಕಳಿಗೆ ಮಾರಿ ಅವರು ದುಡಿಯುವಂಥದ್ದೇನಿದೆ ನೋಡಿ, ಅಲ್ಲಿರುವಂಥ ಮುಗ್ಧ ಮಕ್ಕಳವರೆಲ್ಲ ಎಲ್ಲ ಮನೇಲಿ ಒಂದು ಐದು ರೂಪಾಯಿ ಇಸ್ಕೊಂಡು ಬಂದು ಫ್ರೆಂಡ್ಸ್ ಜೊತೆ ನಾವು ಸೇರಿ ತಿಂದ್ಬಿಡ್ತಾರೆ. ಆಮೇಲೆ ಆಗುವಂಥ ಗತಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರ ಗತಿ? ಮೊದಲೆಲ್ಲ ಇತ್ತು, ಆದರೆ ಈಗ ಬಹಳ ಕಷ್ಟ ಇದೆ. ಯಾಕೆಂದರೆ ಬಿಸಿ ನೀರನ್ನೂ ಕೂಡ ಕುಡಿಯದೆ ಏನು ತ ಏನೋ ತಣ್ಣೀರನ್ನು ಕೂಡ ಆರಿಸ್ಕೊಂಡು ಕುಡಿಬೇಕಾದಂಥ ಕಾಲ ಅಂತ ಹೇಳ್ತಾರೆ. ಯಾಕೆಂದರೆ ಡಾಕ್ಟ್ರು ಈ ಮಳೆಗಾಲ, ಚಳಿಗಾಲ ಮಕ್ಕಳಿಗಾಗ್ತಾ ಇರುವಂತಹ ಇಮ್ಯುನಿಟಿಯ ಕೊರತೆ, ಇದ್ರ ಜೊತೆಗೆ ಪೋಷಕಾಂಶಗಳ ಕೊರತೆ ಆಗ್ತಾ ಇರುವಂಥದ್ದು, ಇದೆಲ್ಲವನ್ನು ಕೂಡ ಗಮನಿಸಿ ಸರ್ಕಾರ ಎಷ್ಟೊಂದು ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತೆ. ಪೋಷಕರು ಕೂಡ ತಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಏನನ್ನು ತಿಂತಾರೆ, ಅವರ ಆಸೆಗೆ ಅಥವಾ ಅವರ ಹಠಕ್ಕೆ ಕೊಡಿಸ್ಬಿಡುವಂಥದ್ದಲ್ಲ. ಮಕ್ಕಳಿಗೆ ತಿಳಿ ಹೇಳಬೇಕು, ಹಠ ಮಾಡ್ತಾರೆ, ಯಾವುದನ್ನು ತಿನ್ನಬೇಕು ಯಾವುದನ್ನು ತಿನ್ನಬಾರ್ದು, ಇದನ್ನು ಶಾಲೆಯಲ್ಲೂ ಕೂಡ ಹೇಳ್ಕೊಡ್ತಾರೆ. ಇಂಥ ಕೆಲಸಗಳಾಗಬೇಕು. ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಮಾತ್ರ ನಾವು ಈ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಯಾಕೆಂದರೆ ಎಲ್ಲೆಂದರಲ್ಲಿ ತಯಾರು ಮಾಡ್ತಾರೆ, ಏನಂದ್ರಲ್ಲಿ ನಡೆಯುತ್ತೆ ಬಿಡು, ನಮ್ಮ ಹಳ್ಳಿ ಕಡೆನೇ ಮಾರ್ಕೋಬೋದು, ಯಾರೂ ಕೇಳಲ್ಲ, ಕಡಿಮೆ ರೇಟಿಗೆ ಕೊಟ್ಟರೆ ಖಂಡಿತ ತಗೊಳ್ತಾರೆ, ಈ ಥರದ ಮನೋಭಾವ ಇರುವಂತಹ ಕೆಲವು ದುಡ್ಡು ಮಾಡೋ ದಂಧೆಕೋರರು ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ನೋಡಿ, ಎಲ್ಲೆಲ್ಲಿ ಇದು ಹೆಚ್ಚಿಗೆ ಇರ್ತದೆ, ಮಕ್ಕಳು ಎಲ್ಲಿ ಜಾಸ್ತಿ ಇರ್ತಾರೆ, ಸೊ ಅವ್ರಿಗೆ ಅದು ಒಂಥರ ಟೆಂಪ್ಟ್ ಮಾಡುವಂಥದ್ದು, ಇದನ್ನು ತಿನ್ನಬೇಕು ಅಂತ ಅನಿಸುತ್ತೆ. ಯಾರಿಗೆ ತಾನೇ ಅನ್ಸಲ್ಲ ಐಸ್ ಕ್ರೀಮ್ ತಿನ್ನಬೇಕು ಅಂತ? ಮಕ್ಕಳಿಗೆ ಆಕರ್ಷಣೆ ಅದೆಲ್ಲ. ಅದನ್ನು ಯಾವಾಗ ತಯಾರು ಮಾಡಿರ್ತಾರೋ, ಏನ್ರಲ್ಲಿ ತಯಾರು ಮಾಡಿರ್ತಾರೋ, ಇದನ್ನೆಲ್ಲ ಒಂದು ಕಾಮನ್ ಸೆನ್ಸು, ಸಾಮಾನ್ಯ ಪ್ರಜ್ಞೆ, ನಾವು ಅದನ್ನು ಯೋಚನೆ ಮಾಡುವಂಥದ್ದು. ಬಿಸಿ ಊಟ ಹಾಕಿದಾಗ್ಲೇ ಎಷ್ಟೋ ಜನಕ್ಕೆ ಫುಡ್ ಇನ್ಫೆಕ್ಷನ್ ಆಗಿರುವಂಥದ್ದಿದೆ. ಈಗಲೂ ಕೂಡ ಅದನ್ನು ಕೇಳ್ತಾನೆ ಇರ್ತೀವಿ, ನೋಡ್ತಾನೆ ಇರ್ತೀವಿ. ಅಷ್ಟೊಂದು ಮುತುವರ್ಜಿ ವಹಿಸಿ ಇಡೀ ಟೀಚರ್ಸ್ ಕೆಲಸ ಬಿಟ್ಟು ಅಲ್ಲಿಂದೆಲ್ಲೋ ತರಕಾರಿ ತರಿಸಿ, ಗ್ಯಾಸ್ಗಳೆಲ್ಲ ಹೊಂದಿಸಿ, ಸೊ ಅದಕ್ಕೆ ಅಡುಗೆಯವ್ರನ್ನ ನೇಮಿಸ್ಕೊಂಡು ಇಷ್ಟೆಲ್ಲ ತಯಾರು ಮಾಡಿ ತಟ್ಟೆ ಕೊಟ್ಟು ಅವ್ರಿಗೆ ಊಟ ಕೊಡಬೇಕಾದ್ರೆ ಎಷ್ಟು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಾರೆ. ಅಂಥದ್ರಲ್ಲೇ ಎಷ್ಟೋ ಮಕ್ಕಳು ಅಸ್ವಸ್ಥರಾಗಿರೋದನ್ನ ನೋಡಿರ್ತೀವಿ. ಇನ್ನು ಬೀದಿ ಬದಿಲಿ ಬಿಡೋ ತಿನ್ನೋಕೆ ಬಿಟ್ಟರೆ ಸುಮ್ಮನೆ ಇರ್ತಾರಾ? ಅದನ್ನು ತೊಳೆದಿರ್ತಾರೋ, ಅದನ್ನು ಹೆಂಗೆ ಮಾಡಿರ್ತಾರೋ, ಯಾವ ನೀರಿನಲ್ಲಿ ಮಾಡಿರ್ತಾರೋ, ಅವ್ರ ಲಾಭ ಗಳಿಸೋ ಉದ್ದೇಶಕ್ಕೆ ಏನು ಬೇಕಾದರೂ ಮಾಡಬಹುದು. ದಯವಿಟ್ಟು ಪೋಷಕರಲ್ಲೂ ಕೂಡ ಮನವಿ ಇದು, ನಮ್ಮ ಕರ್ನಾಟಕ ಟಿವಿಯ ಒಂದು ಸಾಮಾಜಿಕ ಕಳಕಳಿಯ ಮನವಿ. ದಯವಿಟ್ಟು ಮಕ್ಕಳನ್ನು ಸುರಕ್ಷಿತವಾಗಿ ಕಾಪಾಡಿಕೊಳ್ಳಿ. ಶಿಕ್ಷಕರು ಅಷ್ಟೇ, ಅದನ್ನು ತಾಕೀತು ಮಾಡಿ, ತಿನ್ನಬೇಡಿ ಅಂಥದ್ದನ್ನೆಲ್ಲ, ಯಾವುದನ್ನು ತಿನ್ನಬೇಕು ಯಾವುದನ್ನು ತಿನ್ನಬಾರ್ದು ಅಂಥದ್ದನ್ನು ಹೇಳ್ಕೊಡಿ. ಕೇಳಲ್ಲ ಮಕ್ಕಳು. ಆ ರೀತಿಯಾಗಿ ಒಂದು ನೋಡಿ, ಪೋಷಕರು ಅಲ್ಲಿ ನಾಗರಿಕರು ಅಷ್ಟೇ, ಕೊರಟಗೆರೆ ಅಂತ ಅಷ್ಟೇ ಅಲ್ಲ, ಎಲ್ಲಿ ನಿಮಗೆ ಈ ಥರ ಕಾಣಿಸುತ್ತೋ ದಯವಿಟ್ಟು ಒಂದ್ಸತಿ ನೀವೇ ಪರೀಕ್ಷೆ ಮಾಡಿ ಕೇಳಿ ಅವ್ರನ್ನ, ಇದು ಯಾವಾಗ ಮಾಡಿದ್ದು, ಏನಿದೆ, ಇದ್ರ ಎಕ್ಸ್ಪೈರಿ ಡೇಟ್ ಏನಿದೆ, ಇದನ್ನು ಮಕ್ಕಳು ಕೊಡ್ಬೋದಾ, ಯೋಚನೆ ಮಾಡಿ. ದಯವಿಟ್ಟು ಆರೋಗ್ಯವನ್ನು ಕಾಪಾಡಿ.
ಮಾತ್ರ ಸ್ಟೇಜ್ ಮೇಲೆ ಬರ್ಬೇಕು, ಬೇರೆ ಇನ್ಯಾರು ಬರ್ಕೂಡ್ದು.
ತೋರ್ಸು ತೋರ್ಸು,
ಅಮ್ಮಿ ರಮಕ್ಕ ಇಲ್ಲೇ ಐತಲ್ಲ.
ಬಿಡು ಬಿಡು, ಒಂದು ನಿಮಿಷ ಬಿಡು. ಹ್ಞೂ ಹ್ಞೂ ಇವ್ದ್ರಾಗ ಒಂದೈತೆ.
ಡೇಟ್ ಅಲ್ವಲ್ಲ ಇದ್ರಾಗ?
ಎಲ್ಲೇ ನಮ್ಮದು ಬೆಂಗಳೂರು ಯಾರ್ದು?
ಬೆಂಗಳೂರಣ್ಣ. ಮಿಲ್ಕು.
ಡೇಟ್ ಹಾಕ್ತಾರಲ್ಲ ಅವರು.
ಮ್ಯಾನುಫ್ಯಾಕ್ಚರ್ ಎಕ್ಸ್ಪೈರಿ ಡೇಟ್ ಇಲ್ಲಕ್ಕ?
ಅದು ಇಲ್ವೇ ಏನೋ.
ಅವ್ರು ಹಾಕವ್ರೆ ಅಂತ ಹೇಳಿದ್ರಣ್ಣ.
ಇಲ್ಲಕ್ಕ, ತೋರ್ಸಕ್ಕ, ತಗೊಳಕ್ಕ. ನಿನ್ ಕೈ ಐಸ್ ಕ್ರೀಮ್ ತಗೊಳಕ್ಕ, ಎಷ್ಟೋ ತಗೊಳಕ್ಕ ಅಷ್ಟು.